ಹಾಯ್ ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ Naturespirit nine at Kannada ಚಾನಲ್ಗೆ welcome. ಇವತ್ತು ನಾನು ತಗೋತಾ ಇರುವಂತಹ ರೀಡಿಂಗ್ ಯಾವುದಪ್ಪ ಅಂದರೆ ಟೂ ತೌಸಂಡ್ ಟ್ವೆಂಟಿ ಫೈವ್ ಹೊಸ ವರ್ಷದ ಭವಿಷ್ಯದ ಬಗ್ಗೆ ರೀಡಿಂಗನ್ನು ತಗೋತಾ ಇದ್ದೀನಿ. ಅಂದರೆ ಇನ್ ಅಡ್ವಾನ್ಸ್ ಆಗಿ Naturespirit nine at Kannada ಚಾನಲ್ನ ಪರವಾಗಿ ಹೊಸ ವರ್ಷದ ಹಾರ್ದಿಕವಾದಂತಹ ಶುಭಾಶಯಗಳನ್ನು ಹೇಳ್ತಾ, ನಿಮ್ಮ ಹೆಸರಿನ ಮೊದಲ ಅಕ್ಷರ ಚು, ಚೆ, ಚೋ, ಲಾ, ಲಿ, ಲು, ಲೆ, ಲೋ, ಅ, ಆ ಇದಾಗಿದ್ದರೆ ಎರಡು ಸಾವಿರದ ಇಪ್ಪತ್ತೈದನೇ ವರ್ಷಕ್ಕೆ ನಿಮ್ಮ ವರ್ಷದ ಭವಿಷ್ಯ ಹೇಗಿರುತ್ತೆ ಅಥವಾ ಫಲಾನುಫಲಗಳು ಹೇಗಿರುತ್ತೆ ಅನ್ನೋದ್ರ ಬಗ್ಗೆ ಮಾಹಿತಿಯನ್ನು ತಗೋತಾ ಇದ್ದೀನಿ. ಇದೆಲ್ಲವೂ ಕೂಡ ಇನ್ ಜನರಲ್ ಆಗಿರೋದ್ರಿಂದ ನಿಮಗೆ ರೆಸೊನೇಟ್ ಆದರೆ ಮಾತ್ರ ತಗೊಳ್ಳಿ. ಹಾಗೇನೆ ಸ್ಕ್ರೀನ್ ಮೇಲೆ ಕಾಣ್ತಾ ಇರುವಂತಹ ಒಂದು ನಂಬರ್, ಅದು ಪರ್ಸನಲ್ ರೀಡಿಂಗಿನ ನಂಬರ್ ಆಗಿರುತ್ತೆ. ಯಾರಿಗೆಲ್ಲ ಪರ್ಸನಲ್ ರೀಡಿಂಗಿನ ಅವಶ್ಯಕತೆ ಇದೆಯೋ ಅವರೆಲ್ಲರೂ ಕೂಡ ವಾಟ್ಸಪ್ ಮೆಸೇಜನ್ನು ಮಾಡೋದ್ರ ಮೂಲಕ ಪೇ ಮಾಡಿ ನಿಮ್ಮ ರೀಡಿಂಗ್ಸ್ಗಳನ್ನು ನೀವು ತಗೋಬಹುದಾಗಿರುತ್ತೆ. ಓಕೆ, ಸೊ ವರ್ಷ ಭವಿಷ್ಯದ ಬಗ್ಗೆ ಮಾಹಿತಿಯನ್ನು ನಾನು ಕೊಡುವಾಗ ಈ ಹೆಸರಿನ ಮೊದಲ ಅಕ್ಷರ ನೀವು ಅಲ್ಲಿ ಮೆನ್ಷನ್ ಮಾಡಿದ್ದೀನಿ, ಸ್ಕ್ರೀನ್ ಮೇಲೆ ಮೆನ್ಷನ್ ಮಾಡಿದ್ದೀನಿ. ಆ ಅಕ್ಷರಗಳನ್ನು ಮತ್ತೊಮ್ಮೆ ನೋಡ್ಕೊಳ್ಳಿ. ಆ ಅಕ್ಷರಗಳೇ ಆಗಿದ್ದರೆ, ನಿಮ್ಮ ಹೆಸರಿನ ಮೊದಲ ಅಕ್ಷರಗಳು ಸ್ಕ್ರೀನ್ ಮೇಲೆ ಇರುವಂತಹ ಅಕ್ಷರಗಳೇ ಆಗಿದ್ದರೆ ಅವರಿಗೆ ಮಾತ್ರ ಅನ್ವಯವಾಗುವಂತಹ ರೀಡಿಂಗ್ ಆಗಿರತ್ತೆ. ಓಕೆ, ಸೊ ಹಾಗಿದ್ದರೆ ಈ ವರ್ಷ ಭವಿಷ್ಯವನ್ನ ನಾವು ಹಲವಾರು ವಿಭಾಗಗಳಾಗಿ ಮಾಡಿ ಅದರಲ್ಲಿ ಯಾವ ರೀತಿಯ ಫಲಾನುಫಲಗಳು ಸಿಗುವಂತಹ ಸಾಧ್ಯತೆಗಳಿದೆ ಅನ್ನೋದ್ರ ಬಗ್ಗೆ ನಾವು ಕೂಡ ರೀಡಿಂಗ್ ಅನ್ನು ಮಾಡ್ತಾ ಇದ್ದೀವಿ. ಆದರೆ ಹಲವಾರು ವಿಭಾಗಗಳು ಯಾವ್ದಿರಬಹುದು ಅಂದ್ರೆ ವೃತ್ತಿ ಜೀವನದ ಬಗ್ಗೆ, ಹಣಕಾಸಿನ ಬಗ್ಗೆ, ಪ್ರೀತಿಯ ಬಗ್ಗೆ, ಮದುವೆ ಅಥವಾ ದಾಂಪತ್ಯದ ಜೀವನದ ಬಗ್ಗೆ, ಸಂತೋಷದ ಬಗ್ಗೆ ಮತ್ತು ನಿಮ್ಮ ಸಕ್ಸಸ್ಸಿನ ಬಗ್ಗೆ ಮಾಹಿತಿಗಳು ಇದಾಗಿರುತ್ತದೆ. ಇದಿಷ್ಟು ಮಾಹಿತಿಗಳು ಕೂಡ ನಿಮ್ಮ ಹೆಸರಿನ ಮೊದಲ ಅಕ್ಷರದ ಆಧಾರದ ಮೇಲೆ ನೀಡ್ತಾ ಇರುವಂತಹ ಮಾಹಿತಿಯಾಗಿರುತ್ತೆ. ಹಾಗಿದ್ರೆ ಟೂ ತೌಸಂಡ್ ಟ್ವೆಂಟಿ ಫೈವ್ ಅಲ್ಲಿ ಈ ಹೆಸರಿನ ಮೊದಲ ಅಕ್ಷರದ ಆಧಾರದ ಮೇಲೆ ತಗೋತಾ ಇರುವಂತಹ ವ್ಯಕ್ತಿಗಳಿಗೆ ಹೇಗಿರುತ್ತೆ ಅಂದ್ರೆ ಗುಡ್ ಲಕ್ ಅನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ನಾವು ಕಾರ್ಡ್ ಶಫಲ್ ಅನ್ನ ಮಾಡಿದಾಗ ಬಹಳ ದೊಡ್ಡ ಪ್ರಮಾಣದ ಬಿಗ್ ಆಗಿರುವಂತಹ ಒಂದು ಗುಡ್ ಲಕ್ಗಳು ನಿಮಗೆ ಸಿಗ್ತಾ ಇದೆ. ಬಹಳ ದೊಡ್ಡ ಪ್ರಮಾಣದ ಒಂದು ಯಶಸ್ಸು ಅನ್ನುವಂಥದ್ದು, ಸಂಪತ್ತು ಅನ್ನುವಂತಹದ್ದು, ಪ್ರೀತಿ ಅನ್ನುವಂತಹದ್ದು, ದಾಂಪತ್ಯದ ಜೀವನದಲ್ಲಿ ಒಂದು ಸಾಮರಸ್ಯ ಅನ್ನುವಂತಹದ್ದು, ಸಂತೋಷ ಅನ್ನುವಂತಹದ್ದು ಮತ್ತೆ ಸಕ್ಸಸ್ ಅನ್ನುವಂತಹದ್ದು ಸಿಗ್ತಾ ಇದೆ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಹಾಗಿದ್ರೆ ಕೆರಿಯರಿಗೆ ಸಂಬಂಧಪಟ್ಟಂತೆ, ವೃತ್ತಿ ಜೀವನಕ್ಕೆ ಸಂಬಂಧಪಟ್ಟಂತೆ ಹೇಗಿರುತ್ತೆ ನಿಮ್ಗಳಿಗೆ ಅನ್ನೋದಾದ್ರೆ, ವೃತ್ತಿ ಜೀವನಕ್ಕೆ ಸಂಬಂಧಪಟ್ಟಂತೆ ಒಂದು ಅಥಾರಿಟೀಸ್ಗಳು ಸಿಗುವಂತಹ ಸಾಧ್ಯತೆಗಳು ಇರುತ್ತೆ. ಯಾವುದೇ ಕೆಲಸಗಳನ್ನ ಮಾಡ್ತಾ ಇದ್ರು ಕೂಡ ಒಂದು ಸಾಮರಸ್ಯದಿಂದ ಆ ಕೆಲಸಗಳನ್ನ ನೀವು ಮಾಡ್ತೀರಾ ಅನ್ನುವಂತಹದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಯಾವುದೇ ರೀತಿಯಲ್ಲಿ ನೀವು ಮಾತುಕತೆಗಳನ್ನ ಮಾಡುವಾಗ, ಒಂದು ಕಮ್ಯುನಿಕೇಶನ್ಸ್ ಅನ್ನ ನೀವು ವೃತ್ತಿ ಜೀವನದ ಬಗ್ಗೆ ತಗೊಳ್ಳುವಾಗ ನಿಮಗೆ ಒಂದು ರೀತಿಯ ಪಾಸಿಟಿವ್ ವೈಬ್ರೇಷನ್ಸ್ಗಳು ಇರುವಂತಹದ್ದು, ಮತ್ತೆ ಇಂಪಾರ್ಟೆಂಟ್ ಆದಂತಹ ಮೀಟಿಂಗ್ಸ್ ಗಳನ್ನ ನೀವು ಅರೇಂಜ್ ಮಾಡುವಂತಹ ಸಾಧ್ಯತೆಗಳು ಕೂಡ ಇರತ್ತೆ. ಮತ್ತೆ ಸಾಮರಸ್ಯದ ರೀತಿಯಲ್ಲಿ ನಿಮ್ಮ ವೃತ್ತಿ ಜೀವನ ಅನ್ನೋದು ಮುಂದಕ್ಕೆ ಹೋಗ್ತಾ ಇರತ್ತೆ ಅನ್ನುವಂತಹದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಇನ್ನೊಂದು ನಿಮ್ಗೆ ವೃತ್ತಿ ಜೀವನದ ಬಗ್ಗೆ ಹೇಳೋದಾದ್ರೆ, ಸಕ್ಸಸ್ ಅನ್ನೋದು ಮೇಲಿಂದ ಮೇಲಕ್ಕೆ ಹೋಗುವಂತಹ ಹಂತವಿದು ಅನ್ನೋದನ್ನ ಹೇಳ್ತಾ ಇದ್ದಾರೆ. ಟೂ ತೌಸಂಡ್ ಟ್ವೆಂಟಿ ಫೈವ್ ಅಲ್ಲಿ ಟಾರೋ ಕಾರ್ಡಿನ ಶಫ್ಲಿಂಗ್ ಕಾರ್ಡ್ಸ್ ಗಳನ್ನ ನಾವು ಮಾಡಿದಾಗ ನಿಮಗೆ ಬರ್ತಾ ಇರುವಂತಹದ್ದು ವೃತ್ತಿ ಜೀವನದಲ್ಲಿ ಅಪ್ಗ್ರೇಡ್ ಅನ್ನುವಂತಹದ್ದನ್ನ ತೋರಿಸ್ತಾ ಇದ್ದಾರೆ. ಅಂದ್ರೆ ಒಂದೊಂದೇ ಒಂದೊಂದೇ ಮೆಟ್ಟಲನ್ನ ಏರ್ತಾ ಹೋದಂಗೆ ನೀವು ಅತಿ ಎತ್ತರದ ಸಕ್ಸಸ್ ಅನ್ನ ತಲುಪುವಂತಹ ಸಾಧ್ಯತೆ ಇದೆ ಅನ್ನುವಂತಹದನ್ನ ಹೇಳ್ತಾ ಇದ್ದಾರೆ. ಹಾಗೇನೆ ನಿಮ್ಗೆ ಎಕ್ಸೈಟ್ಮೆಂಟ್ ಅನ್ನೋದು ಕೂಡ ವೃತ್ತಿ ಜೀವನದಲ್ಲಿ ಇರುತ್ತೆ. ವೃತ್ತಿ ಜೀವನದಲ್ಲಿ ಯಾವುದೇ ರೀತಿಯ ಬೋರ್ ಅನ್ನೋದು ಇರೋದಿಲ್ಲ, ಬೇಜಾರು ಅನ್ನೋದು ಇರೋದಿಲ್ಲ. ಯಾವುದೇ ಕೆಲಸಗಳನ್ನ ಮಾಡ್ತಾ ಇದ್ರು ಕೂಡ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ವೃತ್ತಿ ಜೀವನಕ್ಕೆ ಸಂಬಂಧಪಟ್ಟಂತೆ ಯಾರೆಲ್ಲ ನಿಮ್ಮ ಹೆಸರಿನ ಮೊದಲ ಅಕ್ಷರದ ಆಧಾರದ ಮೇಲೆ ಆಯ್ಕೆ ಮಾಡಿಕೊಂಡಿದ್ದೀರೋ ಅವರಿಗೆ ಒಂದು ಗುಡ್ ವೈಬ್ಸ್ಗಳು ಬರುವಂತಹ ಸಾಧ್ಯತೆಗಳಿರುತ್ತೆ, ಒಂದು ಪಾಸಿಟಿವ್ ಮೂಮೆಂಟ್ಸ್ಗಳಾಗುವಂತಹ ಸಾಧ್ಯತೆಗಳಿರುತ್ತೆ. ಮತ್ತೆ ಅದರಲ್ಲಿ ಸಕ್ಸಸ್ ಅನ್ನ ವೃತ್ತಿ ಜೀವನದಲ್ಲಿ ನೀವು ಕಾಣಬಹುದು ಅನ್ನೋದನ್ನ ಹೇಳ್ತಾ ಇದ್ದಾರೆ. ಹಾಗಿದ್ರೆ ಸಂಪತ್ತಿನ ವಿಚಾರಕ್ಕೆ ಬಂದಾಗ ಹೇಗಿರತ್ತೆ, ಹಣಕಾಸಿನ ವಿಚಾರಗಳು ಲಾಭಗಳಿಗೆ ಸಂಬಂಧಪಟ್ಟಂತೆ ನಿಮಗೆ ಹೇಗಿರತ್ತೆ ಅನ್ನೋದಾದ್ರೆ ಅದರಲ್ಲಿಯೂ ಕೂಡ ಸಕ್ಸಸ್ ಅನ್ನೋದು ಅಶ್ಯೂರ್ಡ್ ಆಗಿ ಇದ್ದೇ ಇರತ್ತೆ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಮತ್ತೆ ಗುಡ್ ಪ್ಲಾನ್ಸ್ ಗಳನ್ನ ನೀವು ಮಾಡಿದ್ರೆ, ಹಾರ್ಡ್ ವರ್ಕ್ಗಳನ್ನ ನೀವು ಮಾಡಿ ಮುಂದಕ್ಕೆ ಹೋಗ್ತಾ ಇರ್ತೀರಲ್ಲ, ಅದೆಲ್ಲದಕ್ಕೂ ಕೂಡ ಪ್ರತಿಫಲ ಅನ್ನೋದು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಖಂಡಿತವಾಗಿಯೂ ನಿಮ್ಮ ಹೆಸರಿನ ಮೊದಲ ಅಕ್ಷರ ಇದಾಗಿದ್ರೆ ನಿಮಗೆ ಲಾಭಗಳನ್ನೋದು ಇದ್ದೇ ಇರತ್ತೆ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಮತ್ತೆ ಪ್ರೀತಿಯ ಜೀವನಕ್ಕೆ ಸಂಬಂಧಪಟ್ಟಂತೆ ಹೇಗಿರತ್ತೆ ಅನ್ನೋದಾದ್ರೆ, ಪ್ರೀತಿಯ ಜೀವನಕ್ಕೆ ಸಂಬಂಧಪಟ್ಟಂತೆಯೂ ಕೂಡ ಫೀಲಿಂಗ್ಸ್ಗಳು ಎಕ್ಸ್ಪ್ಲೋರ್ ಆಗುವಂತಹ ಸಾಧ್ಯತೆಗಳಿರುತ್ತೆ. ರೊಮ್ಯಾಂಟಿಕ್ ಆದಂತಹ ಫೀಲಿಂಗ್ಸ್ಗಳ ವಿಚಾರದಲ್ಲೇ ಆಗಲಿ, ಪ್ರೀತಿಯಲ್ಲಿ ಒಂದು ರೀತಿಯ ಪಾಸಿಟಿವ್ ವೈಬ್ರೇಷನ್ಸ್ಗಳಿರುವಂತಹದ್ದು, ಮತ್ತೆ ಪ್ರೀತಿಯಿಂದ ದೂರ ಆದಂತಹ ಕೆಲವು ವ್ಯಕ್ತಿಗಳಿಗೆ ರಿಕನ್ಸಿಲಿಯೇಷನ್ಸ್ ಅನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಅಂದ್ರೆ ನಿಮ್ ನೀವು ಪ್ರೀತಿಯಿಂದ ದೂರ ಹೋಗಿದ್ರೆ ಅಥವಾ ಪ್ರೀತಿಯಿಂದ ದೂರ ಆಗಿದ್ರೆ, ದೂರ ಆಗಿರುವಂತಹ ಪ್ರೀತಿಯ ವ್ಯಕ್ತಿ ಎಗೈನ್ ನಿಮ್ಮ ಲೈಫಿನಲ್ಲಿ ಎಂಟ್ರಿ ಕೊಡುವಂತಹ ಸಾಧ್ಯತೆ ಇದೆ. ರಿಕನ್ಸಿಲಿಯೇಷನ್ಸ್ ಅನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಹಾಗಿದ್ರೆ ದಾಂಪತ್ಯದ ಜೀವನಕ್ಕೆ ಸಂಬಂಧಪಟ್ಟಂತೆ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಹೇಗಿರತ್ತೆ ಅನ್ನೋದಾದ್ರೆ ಅದಕ್ಕೂ ಕೂಡ ನಿಮಗೆ ಗುಡ್ ಲಕ್ ಅನ್ನ ರೆಪ್ರೆಸೆಂಟ್ ಮಾಡ್ತದೆ. ಸಾಮರಸ್ಯದಿಂದ ಇರುವಂತಹದ್ದು, ಮತ್ತೆ ಯಾವುದೇ ರೀತಿಯ ಅಂತಹ ದೊಡ್ಡ ಪ್ರಮಾಣದ ಜಗಳಗಳೇನು ಇರೋದಿಲ್ಲ, ಅಥವಾ ಹೊಂದಾಣಿಕೆ ಇಲ್ಲದೆ ಕಸಿವಿಸಿ ಆಗುವಂತಹ ಸಂದರ್ಭಗಳು ಅಷ್ಟೊಂದೇನು ನಿಮಗೆ ಬರೋದಕ್ಕೆ ಸಾಧ್ಯ ಇಲ್ಲ. Because ಎರಡ್ ಸಾವಿರದ ಇಪ್ಪತ್ತೈದು ನಿಮಗೆ ಒಂದು ಅದೃಷ್ಟದ ಸುವರ್ಣ ವರ್ಷವಾಗಿ ಪರಿಗಣಿಸ್ತಾ ಇರೋದ್ರಿಂದ ನಿಮಗೆ ಅದರಲ್ಲಿಯೂ ಕೂಡ ಗುಡ್ ಲಕ್ ಅನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಹಾಗಿದ್ರೆ ಸಂತೋಷ ಅನ್ನೋದು ಹೇಗಿರತ್ತೆ ಅನ್ನೋದನ್ನ ನಾವು ಕೇಳಿದಾಗ ಎರಡ್ ಸಾವಿರದ ಇಪ್ಪತ್ತೈದನೇ ವರ್ಷದಲ್ಲಿ ಸಂತೋಷ ಅನ್ನೋದು ಖಂಡಿತವಾಗಿಯೂ ನಿಮ್ಮ ಪಾಲಾಗಿರತ್ತೆ. ಯಾಕಂದ್ರೆ ಸಂತೋಷದ ಅತಿ ದೊಡ್ಡ ಪಾಲನ್ನ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಪಡ್ಕೊಳ್ಳುವಂತಹ ಸಾಧ್ಯತೆಗಳಿರುತ್ತೆ. ನೋವುಗಳಾಗ್ಲಿ, ಅಸಮಾಧಾನಗಳಾಗ್ಲಿ, ಸಂಕಟಗಳಾಗ್ಲಿ ಇದ್ಯಾವುದು ಕೂಡ ನಿಮ್ಗೆ ಅಷ್ಟೊಂದು ಇರೋದಿಲ್ಲ. ಮತ್ ಸಂತೋಷದ ಪಾಲೆ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ತುಂಬಾ ಜಾಸ್ತಿ ಇರುತ್ತೆ ಅನ್ನೋದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಹಾಗಿದ್ರೆ ಸಕ್ಸಸ್ ಅನ್ನೋದು ಹೇಗಿರತ್ತೆ? ಹಾಗಿದ್ರೆ ಸಕ್ಸಸ್ ಅನ್ನೋದು ಹೇಗಿರುತ್ತೆ ಅಂದ್ರೆ ಖಂಡಿತವಾಗಿಯೂ ಅದು ಕೂಡ ಪಾಸಿಟಿವ್ ಆಗಿ ಇರಲೇಬೇಕಲ್ವಾ? ಯಾಕಂದ್ರೆ ಕೆರಿಯರ್ನ ವಿಚಾರದಲ್ಲಿಯೂ ಸಕ್ಸಸ್ ಕಾರ್ಡ್, ವೆಲ್ತಿನ ವಿಚಾರದಲ್ಲಿಯೂ ಸಕ್ಸಸ್ ಕಾರ್ಡ್, ಮತ್ತೆ ಫೀಲಿಂಗ್ಗಳ ವಿಚಾರದಲ್ಲಿಯೂ ಪಾಸಿಟಿವ್ ಕಾರ್ಡ್, ಅಂಡ್ ಹ್ಯಾಪಿನೆಸ್ನ ವಿಚಾರದಲ್ಲಿಯೂ ಕೂಡ ನಿಮ್ಗೆ ಸಕ್ಸಸ್, ಮ್ಯಾರೇಜ್ನ ವಿಚಾರದಲ್ಲಿಯೂ ಗುಡ್ ಲಕ್. ಹಾಗೇನೆ ಸಕ್ಸಸ್ಸಿನ ವಿಚಾರಕ್ಕೆ ಬಂದಾಗ ಅಲ್ಲಿ ನಿಮ್ಗೆ ಗುಡ್ ಲಕ್ ಇರೋದಿಲ್ವಾ? ಖಂಡಿತವಾಗಿಯೂ ಕೂಡ ನಿಮಗೆ ವಿಶ್ ಕಮ್ ಟ್ರೂಗಳಾಗುವಂತಹ ಸಾಧ್ಯತೆಗಳು ಇದೆ ಅನ್ನುವಂತಹದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಮತ್ತೆ ಸಕ್ಸಸ್ಸಿನ ವಿಚಾರಕ್ಕೆ ಬಂದಾಗ ನಿಮಗೆ ಬಂದಿರುವಂತಹ ಕಾರ್ಡ್ ಯಾವುದು ಅಂದ್ರೆ period of prosperities and abundance ಅನ್ನುವಂತಹ ಕಾರ್ಡ್ ಬರ್ತಾ ಇದೆ. It big success ಅನ್ನೋದನ್ನ ಹೇಳ್ಬಹುದು. ಯಾರೆಲ್ಲ ನಿಮ್ಮ ಹೆಸರಿನ ಮೊದಲ ಅಕ್ಷರ ಚು, ಚೆ, ಚೋ, ಲಾ, ಲಿ, ಲು, ಲೇ, ಲೋ, ಅ, ಆ ಆಗಿದ್ದರೆ ಖಂಡಿತವಾಗಿಯೂ ನಿಮ್ಗೆ ಎರಡ್ ಸಾವಿರದ ಇಪ್ಪತ್ತೈದು ಒಂದು ಸುವರ್ಣ ವರ್ಷವಾಗಿ ಪರಿಗಣಿಸ್ತಾ ಇದೆ. ಮತ್ತೆ ಟ್ಯಾರೋ ಕಾರ್ಡ್ಗಳನ್ನು ನಾವು ಶಫಲ್ ಮಾಡಿದಾಗ ಬಂದಿರುವಂತಹ ಕಾರ್ಡುಗಳಲ್ಲಿ ಎಲ್ಲಿಯೂ ಕೂಡ ನಿಮ್ಗೆ ಒಂದು ಆ ರೀತಿಯ ಕಷ್ಟಗಳಾಗ್ಲಿ, ನೋವುಗಳಾಗ್ಲಿ, ಅಸಮಾಧಾನಗಳಾಗ್ಲಿ, ಸಂಕಟಗಳಾಗ್ಲಿ ಯಾವುದೂ ಕೂಡ ಇಲ್ಲ. ಕೆರಿಯರಿನ ವಿಚಾರದಲ್ಲಿ ಹೋಗ್ತಾ ಇದ್ರು ಅದರಲ್ಲಿಯೂ ನೀವು ಒಂದು ಪಾಸಿಟಿವ್ ಆದಂತಹ ವೈಬ್ಸ್ ಅನ್ನ ಇಟ್ಕೊಂಡು ಮುಂದೆ ಹೋಗುವಂತಹ ಹೆಜ್ಜೆಗಳೆಲ್ಲವೂ ಕರೆಕ್ಟ್ ಆಗಿ ಇರುತ್ತೆ. ಕರೆಕ್ಟ್ ಆದಂತಹ ಪ್ಲಾನ್ ಪ್ರಕಾರವಾಗಿ ಮುಂದೆ ಹೋಗ್ತಾ ಇರ್ತೀರಾ, ಅಲ್ಲಿಯೂ ನಿಮಗೆ ಗೊಂದಲಗಳು ಇರೋದಿಲ್ಲ. ವೆಲ್ತಿನ ವಿಚಾರಕ್ಕೆ ಬಂದಾಗ ನಿಮ್ಮ ಹಾರ್ಡ್ ವರ್ಕ್ ಏನಿರುತ್ತೋ ಹಾರ್ಡ್ ವರ್ಕಿಗೆ ತಕ್ಕಂತಹ ಪ್ರತಿಫಲಗಳು, ಅದಕ್ಕಿಂತಲೂ ದೊಡ್ಡದಾದಂತಹ ಒಂದು ಲಾಭಗಳು ದೊರೆಯುವಂತಹ ಸಾಧ್ಯತೆಗಳು ಅನ್ನೋದು ಇರುತ್ತೆ. ಇನ್ನು ಪ್ರೀತಿಯ ವಿಚಾರಕ್ಕೆ ಬಂದಾಗ ಎಷ್ಟೋ ಬಾರಿ ಪ್ರೀತಿಯಲ್ಲಿ ಅಸಮಾಧಾನಗಳಾಗಿ ಎಷ್ಟೋ ಜನರು ಬ್ರೇಕಪ್ಗಳನ್ನ ಮಾಡ್ಕೊಂಡಿರ್ತೀರ. ಆದ್ರೆ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಬ್ರೇಕಪ್ ಆದಂತಹ ಪ್ರೀತಿಯಲ್ಲಿ ರೀಕನ್ಸಿಲೇಷನ್ಸ್ ಅನ್ನ ತೋರಿಸ್ತಾ ಇದೆ. ಬ್ರೇಕಪ್ ಆಗಿಲ್ಲ ಅನ್ನೋದಾದ್ರೆ ಅದರಲ್ಲಿ ಮತ್ತಷ್ಟು ಸಾಮರಸ್ಯದ ಪ್ರೀತಿ ಪಾಸಿಟಿವ್ ಆದಂತಹ ರೀತಿಯಲ್ಲಿ ಮುಂದುವರಿಕೆಗಳಾಗುವಂತಹ ಸಾಧ್ಯತೆಗಳು ಇದೆ. ದಾಂಪತ್ಯದಲ್ಲಿಯೂ ಹಾಗೇನೆ, ದಾಂಪತ್ಯದಲ್ಲಿಯೂ ಕೂಡ ಗುಡ್ ಲಕ್ ಅನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಸಂತೋಷ ಮತ್ತು ಸಕ್ಸಸ್ಸಿನಲ್ಲಿಯೂ ಕೂಡ ಗುಡ್ ಲಕ್ ಅನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಸೊ ಅಲ್ಲಿಗೆ ವೃತ್ತಿ ಜೀವನ, ಸಂಪತ್ತಿಗೆ ಸಂಬಂಧಪಟ್ಟಂತೆ, ಪ್ರೀತಿಗೆ ಸಂಬಂಧಪಟ್ಟಂತೆ, ದಾಂಪತ್ಯದ ಜೀವನಕ್ಕೆ ಸಂಬಂಧಪಟ್ಟಂತೆ, ಹ್ಯಾಪಿನೆಸ್ಗೆ ಸಂಬಂಧಪಟ್ಟಂತೆ, ಸಕ್ಸಸ್ಸಿಗೆ ಸಂಬಂಧಪಟ್ಟಂತೆ ಈ ಆರು ವಿಭಾಗಗಳಲ್ಲಿಯೂ ಕೂಡ ನಿಮ್ಮ ಹೆಸರಿನ ಮೊದಲ ಅಕ್ಷರಗಳು ಈ ಕೆಳಕಂಡಂತೆ ಇದ್ರೆ ನಿಮಗೆ ಇದು ಒಂದು ಸುವರ್ಣವಾದಂತಹ ವರ್ಷ ಮತ್ತೆ ಅತ್ಯಂತ ಲಾಭಗಳನ್ನ ಕೊಡುವಂತಹ, ಅತ್ಯಂತ ಹೆಚ್ಚು ಸಕ್ಸಸ್ ಅನ್ನ ಕೊಡುವಂತಹ ಸುವರ್ಣ ವರ್ಷ ಎಂದು ಪರಿಗಣಿಸಬಹುದಾಗಿರುತ್ತೆ. ಟ್ಯಾರೋ ಕಾರ್ಡಿನ ಮೂಲಕ ಈ ಹಿಂದೆಯೂ ನಾನು ಟೂ ತೌಸಂಡ್ ಟ್ವೆಂಟಿ ಫೋರ್ನಲ್ಲಿಯೂ ನಾನು ವಿಡಿಯೋ ಅನ್ನ ಮಾಡಿದ್ದೇನೆ. ಅದನ್ನ ಇದನ್ನ ಟ್ಯಾಲಿ ಮಾಡಿ ನೋಡ್ಕೋಬಹುದು ನೀವು. ಟ್ಯಾಲಿ ಮಾಡೋದ್ರ ಮೂಲಕ ಅಥವಾ ನೀವು ಹಿಂದಿನ ವರ್ಷವನ್ನ ನೀವು ಗಮನಿಸಿದ್ರೆ ಹಿಂದಿನ ವರ್ಷದ ಒಂದು ವಿಡಿಯೋವನ್ನ ಕೂಡ ನೀವು ನೋಡೋದಾದ್ರೆ ಅಲ್ಲಿಯೂ ಇಲ್ಲಿಯೂ ಟ್ಯಾಲಿ ಮಾಡಿ ಖಂಡಿತವಾಗಿಯೂ ಎರಡು ಸಾವಿರದ ಇಪ್ಪತ್ತೈದನೇ ವರ್ಷ ನಿಮಗೆ ಸುವರ್ಣ ವರ್ಷ, ಮುಟ್ಟಿದ್ದೆಲ್ಲವೂ ಚಿನ್ನವಾಗುವ ವರ್ಷ ಅಂತ ಹೇಳ್ಬಹುದು. ಯಾವುದೇ ಕೆಲಸಗಳನ್ನ ಮಾಡಿದ್ರು ಅದರಲ್ಲಿ ಲಾಭಗಳನ್ನ ಮತ್ತೆ ಪಾಸಿಟಿವ್ ಮೂಮೆಂಟ್ಸ್ಗಳನ್ನ ಮತ್ತೆ ಮೂವಿಂಗ್ ಫಾರ್ವರ್ಡ್ಸ್ ಅನ್ನ ತಗೊಂಡ್ಬರ್ತೀರ ಹೊರತು ಎಲ್ಲಿಯೂ ಕೂಡ ನೀವು ಹಿಂದೆ ಹೋಗುವಂತಹ ಸಾಧ್ಯತೆಗಳು ಎಲ್ಲಿಯೂ ಇಲ್ಲ. ಸೊ ಯಾವುದೇ ಯೋಚನೆಗಳನ್ನ ಮಾಡದೆ ನೀವು ಮಾಡುವಂತಹ ಕೆಲಸವನ್ನ ಬಹಳಷ್ಟು ಶ್ರದ್ಧೆಯಿಂದ ಹಾರ್ಡ್ ವರ್ಕ್ ಅನ್ನ ಮಾಡೋದ್ರಿಂದ ಅತ್ಯಂತ ದೊಡ್ಡ ಲಾಭಗಳನ್ನ ಪಡ್ಕೊಳ್ಳೋದಕ್ಕೆ ಸಾಧ್ಯ ಇದೆ ಅಂತ ಹೇಳ್ತಾ, ಅದು ಅಲ್ದಿರ ಇದು ಟೂ ತೌಸಂಡ್ ಟ್ವೆಂಟಿ ಫೈವ್ನ ಮೊದಲ ವಿಡಿಯೋ ಆಗಿರೋದ್ರಿಂದ ಈ ವಿಡಿಯೋದಲ್ಲಿ ಒಂದು ಪಾಸಿಟಿವ್ ಆದಂತಹ ವೈಬ್ರೇಷನ್ ಎಷ್ಟಿದೆ ಅನ್ನೋದಾದ್ರೆ ಈ ವರ್ಷವು ಎಲ್ಲವೂ ಕೂಡ ಸಕ್ಸಸ್ ಅನ್ನ ಹಂತವನ್ನ ತಲುಪುವಂತಹದ್ದು, ಸಕ್ಸಸ್ ಅನ್ನ ತಗೊಂಡು ಬಂದೇ ಬರ್ತೀರಾ. ಯಾವ ಗೋಲನ್ನು ನೀವು ಅಚೀವ್ ಮಾಡ್ಬೇಕು ಅಂತ ಅನ್ಕೊಂಡಿದ್ದೀರೋ ಆ ಗೋಲನ್ನ ಅಚೀವ್ ಮಾಡೇ ಮಾಡ್ತೀರಾ ಅನ್ನುವಂತಹದ್ದು ಪ್ರತಿ ಒಂದು ಕಾರ್ಡಿನಲ್ಲಿಯೂ ಕೂಡ ರೆಪ್ರೆಸೆಂಟ್ ಆಗ್ತಾ ಇದೆ. ಎಷ್ಟು ಬಾರಿ ಕಾರ್ಡ್ಸ್ ಗಳನ್ನ ಶಫಲ್ ಮಾಡಿದ್ರು ಕೂಡ ನಿಮ್ಗೆ ಬಂದಿರುವಂತಹದ್ದು ಎಲ್ಲ ಕಾರ್ಡ್ಸ್ ಗಳಲ್ಲಿಯೂ ಕೂಡ ಒಂದು ಪಾಸಿಟಿವ್ ಆದಂತಹ ಕಾರ್ಡ್ಸ್ಗಳು, ಸಕ್ಸಸ್ಗಳು, ಅಬಂಡೆನ್ಸ್ಗಳು, ಅಶ್ಯೂರ್ಡ್ ಸಕ್ಸಸ್, ಅಶ್ಯೂರ್ಡ್ ಅನ್ನೋದನ್ನ ಇದ್ದೇ ಇರುತ್ತೆ ಸಕ್ಸಸ್ ಅನ್ನೋದನ್ನ ಎಲ್ಲ ಕಾರ್ಡುಗಳಲ್ಲಿಯೂ ಕೂಡ ರೆಪ್ರೆಸೆಂಟ್ ಮಾಡಿರೋದ್ರಿಂದ ಈ ವರ್ಷ ಸುವರ್ಣದ ವರ್ಷ ಅಂತ ಹೇಳ್ಬೋದು. ಅದಕ್ಕೋಸ್ಕರವಾಗಿ ಎರಡ್ ಸಾವಿರದ ಇಪ್ಪತ್ತೈದು ಯಾರೆಲ್ಲ ನಿಮ್ಮ ಹೆಸರಿನ ಮೊದಲ ಅಕ್ಷರ ಇವುಗಳಾಗಿದ್ರೆ ನಿಮ್ಮೆಲ್ಲರಿಗೂ ಕೂಡ ಆಲ್ the best ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಎಲ್ಲರೂ ಕೂಡ ಎರಡ್ ಸಾವಿರದ ಇಪ್ಪತ್ತೈದು ಏನಿದೆಯೋ ಮುಂದಿನ ಹೆಜ್ಜೆಗಳನ್ನ ಇಡುವಾಗ ಪಾಸಿಟಿವ್ ಆದಂತಹ ವೈಬ್ರೇಷನ್ಸ್ ಇಂದ ನೀವು ಖಂಡಿತವಾಗಿಯೂ ಇರ್ಬೋದು. ಹಿಂದಿನ ವರ್ಷದಲ್ಲಿ ಹೇಗಿತ್ತೋ ಅದೆಲ್ಲವನ್ನ ಮರೆತು ಮುಂದಿನ ವರ್ಷಕ್ಕೆ ಬರುವಾಗ ಒಂದು ಸುವರ್ಣ ಯುಗಕ್ಕೆ, ಒಂದು ಸುವರ್ಣ ವರ್ಷಕ್ಕೆ ಕಾಲಿಡ್ತಿದ್ದೀರಾ ಅಂತಾನೆ ನೀವು ಅನ್ಕೊಂಡು ಬಹಳ ಪಾಸಿಟಿವ್ ಇಂದ ನೀವು ಮುಂದೆ ಬರೋದ್ರಿಂದ ಖಂಡಿತವಾಗಿಯೂ ಎಲ್ಲ ರೀತಿಯ ಕೆಲಸಗಳಲ್ಲಿಯೂ ನೀವು ಸಕ್ಸಸ್ ಅನ್ನ ಪಡ್ಕೊಳ್ಳೋದಕ್ಕೆ ಸಾಧ್ಯ ಇದೆ ಅನ್ನೋದನ್ನ ಹೇಳ್ಬೋದಾಗಿರುತ್ತೆ. ಇದಿಷ್ಟು ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ಇಪ್ಪತ್ತೈದರ ವರ್ಷ ಭವಿಷ್ಯವಾಗಿರುತ್ತೆ. ಈ ತರಹದ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡಿ. ನಾನು ನಿಮ್ಮನ್ನ ಮತ್ತೊಂದು ರೀಡಿಂಗ್ಗಳಲ್ಲಿ ಸಿಗ್ತೀನಿ ಅಂತ ಹೇಳ್ತಾ ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.